ಬಹಳ ನಾವೆಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿಯಲ್ಲಿ ಇಷ್ಟು ಚೆನ್ನಾಗಿ ಆರ್ ಟಿ ಐನ ನಿಭಾಯಿಸ್ತಾ ಇದ್ದಾರೆ ಅನ್ನೋದು ಹೆಮ್ಮೆ ವಿಚಾರ. ನಾವು ಬೇರೆ ಜಿಲ್ಲೆಗಳಿಗೆ ಕೆಲವು ಕಂಪೇರ್ ಮಾಡಿದ್ರೆ ಸಮ ಗುಡ್ ಹತ್ತೊಂಬತ್ತನೇ ಸರ್ ಡಿ ಸಿ ಅವರು ಅದನ್ನು ಒಪ್ಕೊಂಡ್ರು. ಸ್ವಲ್ಪ ನಮ್ಮವ್ರಿಗೆ ಸ್ವಲ್ಪ ಅವೇರ್ನೆಸ್ ಇರೋದ್ರಿಂದ ನಾವು ಹತ್ತೊಂಬತ್ತನೇ ಸ್ಥಾನದಲ್ಲಿ ಇದ್ದೀವಿ ಅಂತ. ಇದರಲ್ಲಿ ಎಲ್ಲದಕ್ಕೂ ಪ್ರಥಮ ಸ್ಥಾನ ಬರಬೇಕು, ಇದರಲ್ಲಿ ಕೊನೆ ಸ್ಥಾನ ಬರಬೇಕು ಅಂತ ಹೇಳಿದ್ದೀವಿ, ಅಂದರೆ ಝೀರೋ ತರಬೇಕು ಅಂತ. ನಮ್ಮ ರಾಜ್ಯದಲ್ಲಿ ಈಗ ನಾವು ಕಳೆದ ಎಂಟು ತಿಂಗಳಿಂದ ಏನು ಐವತ್ತೈದು ಸಾವಿರ ಅರ್ಜಿಗಳು ನಾವು ಪ್ರಮಾಣವಚನ ಸ್ವೀಕರಿಸಿದ ಸಂದರ್ಭದಲ್ಲಿ ಇತ್ತು. ಈಗ ನಲವತ್ತು ಸಾವಿರ ಮೇಲ್ಮನವಿಗಳು ನಮ್ಮಲ್ಲಿ ಇದಾವೆ. ಈಗ ಏಳ್ನೂರ ಇಪ್ಪತ್ತ್ಮೂರು ಏನು ನಿನ್ನೆ ಆ್ಯಸ್ ಆಫ್ ಎಸ್ಟರ್ಡೇ ನಿನ್ನೆವರೆಗೆ ಏಳ್ನೂರ ಇಪ್ಪತ್ತ್ಮೂರು ಮೇಲ್ಮನವಿಗಳು ಈ ಯಾದಗಿರಿ ಜಿಲ್ಲೆಯಲ್ಲಿ ಇದೆ. ಇದನ್ನು ನಾವು ಈ ನಾವಿಲ್ಲಿ ಬಂದಿರೋ ಉದ್ದೇಶ ಏನು ಅಂದರೆ, ಸರ್ ಹೇಳಿದಾಗೆ ಮಾ ಸಾರ್ವಜನಿಕರಿಗೆ ಇರುವಷ್ಟು ಕಾಯ್ದೆ ಅರಿವು ಅಧಿಕಾರಿಗಳಿಗೆ ಇಲ್ವೇನು, ಇಲ್ಲದಿದ್ದರೆ ಅವರಲ್ಲಿರುವಂಥ ಏನು ಸಮಸ್ಯೆಗಳೇನು ಮತ್ತು ಅವರು ಏನು ಅದನ್ನು ನಿಭಾಯಿಸೋದು ಹೇಗೆ ಅನ್ನೋದಕ್ಕೆ ಅವ್ರ ಜೊತೆ ಒಂದು ಸಂವಾದ ಮಾಡಿದ್ರೆ ಸಮಸ್ಯೆ ಬಗೆಹರಿತದೆ ಅನ್ನೋದು ನಮ್ಮ ಉದ್ದೇಶ. ಏನಾಗುತ್ತೆ, ಮೊದಲನೇದಾಗಿ ಆರ್ ಟಿ ಐನಲ್ಲಿ ಸಾರ್ವಜನಿಕರಿಗಿರುವಂಥ ಮಾಹಿತಿ ಇವರಿಗಿಲ್ಲದಾಗ ಅದನ್ನ ನಿರ್ವಹಣೆಯಲ್ಲಿ ಎಡವಟ್ಟುಗಳಾಗ್ತದೆ. ಈಗ ನಾವೊಂದು ಅವಕಾಶ ಕೊಡದೆ ಅವ್ರ ಜೊತೆ ನಾವು ಇಂಟ್ರಾಕ್ಷನ್ ಮಾಡದೆ ಏಕಾಗಿ ನಾವು ಕೂಡ ಅವ್ರನ್ನ ಬ್ಲೇಮ್ ಮಾಡೋದು, ಅವ್ರಿಗೊಂದು ಅವಕಾಶ ಕೊಡೋಣ, ಅವ್ರಿಗೊಂದು ಈ ಥರ ಇದೇ ಕಾಯ್ದೆಪ್ಪ, ಈ ಕಾಯ್ದೆಯ ಗಂಭೀರತೆ ಏನು, ಇದು ಎಷ್ಟು ಸರಳವಾದ ಕಾಯ್ದೆಯೋ ಅಷ್ಟು ಗಂಭೀರವಾದ ಮತ್ತು ಕಠಿಣವಾದ ಕಾಯ್ದೆ ಕೂಡ, ಇದನ್ನ ನೀವು ಎಡವಟ್ಟು ಮಾಡಿದ್ರೆ ಖಂಡಿತ ಸಂಕಷ್ಟಕ್ಕೆ ಸಿಕ್ಕಾಕೊತ್ರಿ ಅನ್ನೋದನ್ನ ಎಚ್ಚರಿಕೆ ಕೊಡೋ ಸಲುವಾಗಿ ನಾವು ಬಂದಿರೋದು. ಈ ಕಾಯ್ದೆಯಲ್ಲಿ ಆ ಉದ್ದೇಶಪೂರ್ವಕವಾಗಿ ಅವ್ರು ಮಾಹಿತಿ ಕೊಡದಿದ್ರೆ ಅಧಿಕಾರಿಗಳಂದ್ರೆ ಸಾರ್ವಜನಿಕ ಪ್ರ ಮಾಹಿತಿ ಅಧಿಕಾರಿಗೆ ಇಪ್ಪತ್ತೈದು ಸಾವಿರ ದಂಡ ಮತ್ತು ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಿಕ್ಕೆ ಆಯೋಗಕ್ಕೆ ಅವಕಾಶ ಇದೆ. ಒಂದು ವೇಳೆ ನಮಗೆ ಅರ್ಜಿದಾರನಿಗೆ ಅವರು ಅಷ್ಟೊಂದು ಸಮಸ್ಯೆ ಕೊಟ್ಟಿದ್ದಾರೆ, ಅದರಿಂದ ಅರ್ಜಿದಾರನಿಗೆ ತೊಂದರೆ ಆಗಿದೆ ಅಂತಂದ್ರೆ ಅರ್ಜಿದಾರನ ಕೋರಿಕೆ ಅನ್ನುವ ಅನ್ವಯ ಒಂದು ಲಕ್ಷವರೆಗೂ ಅಧಿಕಾರಿಯಿಂದ ಏನು ಅರ್ಜಿದಾರನಿಗೆ ಪರಿಹಾರ ಕೊಡಿಸಲಿಕ್ಕೂ ಕೂಡ ಕಾಯ್ದೆಯಲ್ಲಿ ಅವಕಾಶ ಇದೆ. ಹಾಗಾಗಿ ಇದು ಬಹಳ ಎಷ್ಟು ಸರಳ ಕಾಯ್ದೆಯೋ ಅಷ್ಟು ಗಂಭೀರ ಕಾಯ್ದೆ ಕೂಡ ಅನ್ನೋದು. ಒಂದ್ ವೇಳೆ ನೀವು ಇದನ್ನ ನೀವು ನಿರ್ಲಕ್ಷ್ಯ ಮಾಡಿದ್ರೆ, ಉಡಾಫೆ ಮಾಡಿದ್ರೆ ಇದು ನಿಮಗೆ ಸುಟ್ಕೊಳ್ಳುತ್ತೆ, ಇದಷ್ಟು ಸುಲಭವಾಗಿ ಬಿಡಲ್ಲ ಅಂತ ಅವ್ರಿಗೆ ಎಚ್ಚರಿಕೆ ಕೊಡೋ ಸಲುವಾಗಿ ನಾವು ಬಂದಿರೋದು. ಇದನ್ನ ಅವರು ಲಘುವಾಗಿ ಪರಿಗಣಿಸಿದ್ರೆ ಖಂಡಿತ ಅವರು ಇದು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಉದಾಹರಣೆಗೆ ಈ ದೇಶದ ಪ್ರಜೆ ಅವನ ಹಕ್ಕು ಇದು, ನೀವು ಅರ್ಜಿ ಹಾಕೋದ್ರಲ್ಲಿ ದುರ್ಬಳಕೆ ಆಗುತ್ತೆ, ಅದಕ್ಕೆ ಅರ್ಥ ಇಲ್ಲ. ಕಾನೂನು ನಡುವೆ ಅರ್ಜಿ ಹಾಕೋಣ ಅದು ಕಾನೂನು ರೀತಿಯಲ್ಲೇ ನೋಡಬೇಕು. ದುರ್ಬಳಕೆ ಸದ್ಬಳಕೆ ಅನ್ನೋದು ಅದು ಸಮಾಜಕ್ಕೆ ಬಿಟ್ಟಿರುವಂತ ವಿಚಾರ. ಇವರೇ ಪೂರ್ವಾಗ್ರಹ ಪೀಡಿತರಾಗಿ ಅರ್ಜಿದಾರರನ್ನ ಅದೇ ರೀತಿ ನೋಡಿಕೊಂಡು ಅದೇ ನೆಪ ಹೇಳ್ಕೊಂಡು ಮಾಹಿತಿ ಕೊಡದೆ ಸತಾಯಿಸೋದಿದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ ಅಂತ ಅವರಿಗೆ ನಾವು ಸೂಕ್ಷ್ಮವಾಗಿ ತಿಳಿಸಿದ್ದೇವೆ. ಕಡ್ಡಾಯವಾಗಿ ಈ ಕಾಯ್ದೆಯ ಜೊತೆ ಜೊತೆಯಲ್ಲಿ ಏನು ಈ ದೇಶದ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಏನು ಕಾಲಕಾಲಕ್ಕೆ ಕೊಟ್ಟಿರುವಂತಹ ತೀರ್ಪುಗಳು ಕೂಡ ಈ ಕಾಯ್ದೆಯ ಭಾಗವಾಗಿರ್ತವೆ. ಹಾಗಾಗಿ ಕಾಯ್ದೆಯನ್ನ ಜಾರಿಗೆ ತರುವಾಗ ಆ ಆದೇಶಗಳನ್ನು, ತೀರ್ಪುಗಳನ್ನು ಕೂಡ ಮನ ಗಮನದಲ್ಲಿಟ್ಕೊಂಡೇ ಮಾಡಬೇಕು. ಈಗ ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಏಳ್ನೂರ ಇಪ್ಪತ್ಮೂರು ಅರ್ಜಿಗಳ ಪೈಕಿ ಗ್ರಾಮೀಣಾಭಿವೃದ್ಧಿ ಪಂಚ ಪಂಚಾಯತ್ ರಾಜ್ ಇಲಾಖೆಗೆ ಇನ್ನೂರ ಎಂಬತ್ತು ಅರ್ಜಿಗಳು ಬಾಕಿ ಇದಾವೆ. ಅದರ ಅರ್ಥ ಏನು? ಪಂಚಾಯಿತಿಗಳಲ್ಲಿ ತಳಹಂತದ ನಾಗರಿಕ ಜಾಗೃತನಾಗಿದ್ದಾನೆ, ಅವನ ಅಲ್ಲಿಯ ಆಗುಹೋಗುಗಳನ್ನು, ಈಗ ಅಧಿಕಾರ ವಿಕೇಂದ್ರೀಕರಣದ ಅಡಿಯಲ್ಲಿ ನಡೆಯುವಂತಹ ಯೋಜನೆಗಳನ್ನ ತಿಳ್ಕೊಳ್ಳಿಕ್ಕೆ ಉತ್ಸುಕನಾಗಿದ್ದಾನೆ, ಅದು ದುರ್ಬಳಕೆ ಆಗದಂಗೆ ಇರ್ಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾನೆ ಅನ್ನೋದು ಇದರ ಅರ್ಥ. ಹಾಗಾಗಿ ಹೆಚ್ಚು ಈ ಜಿಲ್ಲೆಯ ಪಂಚಾಯತ್ನಲ್ಲಿ ನಡೆಯುವಂತಹ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು, ಸರ್ಕಾರಿ ಯೋಜನೆಗಳು ಪಾರದರ್ಶಕವಾಗಿರ್ಬೇಕು, ಆ ನಿಟ್ಟಿನಲ್ಲಿ ಕೇಳ್ತಾ ಇದ್ದಾನೆ ಅಂತ ಅಂದಾಗ ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು. ವಿಶೇಷವಾಗಿ ನಾವೇನು ಎಚ್ಚರಿಕೆ ಕೊಡಕ್ಕೆ ಬಯಸ್ತೀವಿ, ಒಂದು ಹೇಳಿರೋ ಮಾಹಿತಿಯನ್ನು ಕಾಲ ಕಾಲಕ್ಕೆ ಕೊಡಬೇಕು. ಎರಡನೇದು, ಆಯೋಗಗಳು ನೀಡುವಂತ ಏನು ನೋಟಿಸ್ ಏನಿದೆ ಆ ಹಿಯರಿಂಗ್ಗೆ, ವಿಚಾರಣೆಗೆ ಕಡ್ಡಾಯವಾಗಿ ತಪ್ಪದೆ ಹಾಜರಾಗಬೇಕು. ಒಂದು ವೇಳೆ ಮಾಹಿತಿ ಕೊಟ್ಟಿದ್ರೆ ಕೊಟ್ಟಿರೋ ಬಗ್ಗೆ ಆಯೋಗಕ್ಕೆ ಮನವರಿಕೆ ಮಾಡಬೇಕು. ಅರ್ಜಿದಾರ ಹಾಕುವ ಅರ್ಜಿಯನ್ನ ಯಾವ ಉದ್ದೇಶಕ್ಕೆ ಹಾಕ್ತಾ ಇದ್ದಾನೆ ಅಂತ ಕೇಳುವಂತ ಅಧಿಕಾರ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಇಲ್ಲ. ಅವನು ಯಾವ ಉದ್ದೇಶ ಅಂತ ಹೇಳುವ ಅಗತ್ಯನೂ ಇಲ್ಲ ಯಾರು ಅರ್ಜಿ ಹಾಕುವ. ಆದ್ರೆ ಆಯೋಗಕ್ಕೆ ಆ ಅಧಿಕಾರ ಇದೆ. ಇವನು ಅರ್ಜಿದಾರನ ಉದ್ದೇಶ ಏನು, ಇದನ್ನ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾರ, ಇದರಿಂದ ಸಾರ್ವಜನಿಕ ಹಿತಾಸಕ್ತಿ ಇದೆಯಾ, ಒಟ್ಟಾರೆ ಸಾರ್ವಜನಿಕ ಹಿತಾಸಕ್ತಿ ಇಟ್ಕೊಂಡೇ ಈ ಕಾಯ್ದೆಯನ್ನ ಜಾರಿ ಮಾಡಬೇಕು. ನೋಡಿ, ಇದೊಂದು ಬಹಳ ಪ್ರಬಲ ಕಾಯ್ದೆ. ಈ ಕಾಯ್ದೆ ಇನ್ನಷ್ಟು ಜನಸ್ನೇಹಿ ಆಗ್ಬೇಕು ಅಂದ್ರೆ ಅರ್ಜಿದಾರರ ಅರ್ಜಿಯಲ್ಲಿ ಸದುದ್ದೇಶ ಇರಬೇಕು, ಸಾರ್ವಜನಿಕ ಹಿತಾಸಕ್ತಿ ಹೆಚ್ಚಿರ್ಬೇಕು, ಅದು ಪ್ರಾಮಾಣಿಕವಾಗಿರ್ಬೇಕು. ಯಾವ ಅರ್ಜಿದಾರನ ಅರ್ಜಿ ಪ್ರಾಮಾಣಿಕತೆಯಿಂದ ಇದ್ದು ಸಾರ್ವಜನಿಕ ಹಿತಾಸಕ್ತಿಯಿಂದ ಸದುದ್ದೇಶದಿಂದ ಇದ್ರೆ ಈ ಕಾಯ್ದೆ ಇನ್ನಷ್ಟು ಗಟ್ಟಿಯಾಗುತ್ತೆ. ನೋಡಿ, ಈ ಕಾಯ್ದೆ ಜಾರಿಯಾಗಿ ನಾಳೆಗೆ ನಾಡಿದ್ದಿಗೆ ಇಪ್ಪತ್ತು ವರ್ಷ, ಅಕ್ಟೋಬರ್ ಹನ್ನೆರಡನೇ ತಾರೀಕಿಗೆ ಇಪ್ಪತ್ತು ವರ್ಷ ಆಗುತ್ತೆ. ಈ ಕಾಯ್ದೆ ಜಾರಿ ಬಂದು ಎಷ್ಟೋ ಸುಧಾರಣೆಗಳು, ಬದಲಾವಣೆಗಳು ಆಗಿರೋದನ್ನ ನಾವು ನೋಡಿದ್ದೀವಿ. ಇನ್ನಷ್ಟು ಆಗ್ಬೇಕು. ಈಗ ಕನಿಷ್ಠ ನಾನು ಒಂದು ಏನ್ ಹೇಳ್ತೀನಿ, ಅಧಿಕಾರಿಗಳಿಗೆ ಏನ್ ಭಯ ಅಂದ್ರೆ ಆಚೆ ಅರ್ಜಿ ಹಾಕಿದ ತಕ್ಷಣ ಹೆದರ್ಕೊಳ್ಳೋದು. ತಾನು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಹೆದರ್ತದೆ? ಹೌದಲ್ಲ? ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಹೆದರ್ಬೇಕು? ಆಮೇಲೆ ಇವರೇ ಅರ್ಜಿದಾರರನ್ನ ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ಬೇಕು. ಇದರಲ್ಲಿ ನಾಗರಿಕರ ಹೊಣೆನೂ ಇದೆ, ಅಧಿಕಾರಿಗಳ ಹೊಣೆನೂ ಕೂಡ ಇದೆ. ಸೊ ಇದೊಂಥರ ಜೊತೆ ಜೊತೆಯಾಗಿ ಹೋಗುವಂಥದ್ದು. ಹಾಗಾಗಿ ನಾವು ಅಧಿಕಾರಿಗಳಿಗೆ ಏನ್ ಹೇಳಿದ್ದೀವಿ ಅಂದ್ರೆ, ನೀವು ಕಾಲ ಕಾಲಕ್ಕೆ ಇತ್ಯರ್ಥ ಮಾಡ್ಕೊಳ್ಳೋದು ಹೇಗೆ, ನಿಭಾಯಿಸೋದು ಹೇಗೆ, ಭಯ ಪಟ್ಕೋಬಾರ್ದು. ಆಮೇಲೆ ಈ ಕಾಯ್ದೆಯನ್ನ ಜಾರಿಗೆ ತರುವ ವಿಚಾರದಲ್ಲಿ ನೀವು ಅಡ್ಡದಾರಿ ಹಿಡಿಬಾರ್ದು, ಹಿಂಬಾಗಿಲ ಕೆಲಸಗಳನ್ನ ಮಾಡಬಾರ್ದು, ಅವನಿಗೆ ಫೋನ್ ಹಚ್ಚೋದು, ಅವನ ಖರ್ಚು ಹಚ್ಚೋದು ಅದೆಲ್ಲ ಮಾಡಬಾರ್ದು. ಇವರು ಸರಿಯಾಗಿದ್ರೆ ಕಾಯ್ದೆ ಏನು ಸಮಸ್ಯೆ ಇಲ್ಲ. ಆಮೇಲೆ ಇನ್ನೊಂದೇನು ಅಂದ್ರೆ, ಇದು ಬಂದ ತಕ್ಷಣ ನಮ್ಗೆ ಯಾಕಾದ್ರೂ ಇದೆಯಾ ಅನ್ನೋ ಭಾವನೆ ಕೂಡ ಇದೆ. ನಿಜ ಒಂದ್ ರೀತಿ ನೋಡಿದ್ರೆ, ನಾನು ಅದನ್ನೇ ಸಭೆಯಲ್ಲಿ ಹೇಳಿದೆ, ಅಧಿಕಾರಿಗಳು ಬೇರೆ ಬೇರೆ ಕಾರಣಗಳಿಗೋ, ಬೇರೆ ಬೇರೆ ಹಂತದಲ್ಲೋ, ಯಾವುದೋ ಒತ್ತಡಗಳಿಗೋ, ಆಮಿಷಗಳಿಗೋ, ಅನಿವಾರ್ಯ ಕಾರಣಗಳಿಗಾಗಿ ತಪ್ಪುಗಳು ಮಾಡ್ತಾರೆ, ಹೌದಲ್ಲ? ಉದ್ದೇಶಪೂರ್ವಕ ಮಾಡ್ತಾರೋ, ಆ, ಒತ್ತಡಕ್ಕೆ ಮಾಡ್ತಾರೋ. ಈ ಕಾಯ್ದೆಯನ್ನು ಭಯಕ್ಕೆ, ಈ ಕಾಯ್ದೆ ಇವತ್ತಲ್ಲ ನನಗೆ ನಾನು ತಪ್ಪು ಮಾಡಿದ್ರೆ ನನಗೆ ಉರುಳಾಗತ್ತೆ ಅಂತೇಳಿ ಈ ಕಾಯ್ದೆಯ ಭಯಕ್ಕೆ, ಆ ಭಯಕ್ಕಾದ್ರೂ ಕೂಡ ತಾನು ಮಾಡುವ ತಪ್ಪಿನ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಅದನ್ನು ಅವ್ರಿಗೆ ಹೇಳಿದೆ, ಈ ಕಾಯ್ದೆ ನಿಮ್ಮ ರಕ್ಷಣೆಗೆ ಇದೆ ಅಂತ ನೀವು ಬಯಸಿಕೊಂಡು ಈ ಕಾಯ್ದೆಯನ್ನು ನಿಭಾಯಿಸಬೇಕು ಅಂತ ಹೇಳಿದ್ದೀವಿ. ಈ ಜಿಲ್ಲೆ ಈ ವಿಚಾರದಲ್ಲಿ ಕೊನೆ ಸ್ಥಾನ ಬರಬೇಕು, ಬಹಳ ಪರಿಣಾಮಕಾರಿ ಕಾಯ್ದೆ ಜಾರಿ ಆಗಬೇಕು ಅಂತ ಹೇಳಲಿಕ್ಕೆ ಬಂದಿದೆ. ಜಿಲ್ಲೆ ಸಮಸ್ಯೆಗಳು ಅಥವಾ ಯಾವ್ದಾದ್ರು ಇದ್ರೆ ನೀವು ನಮ್ಮ ಗಮನಕ್ಕೆ ತರ್ಬೋದು, ಮಾತಾಡ್ಬೋದು, ಏನಾದ್ರು ಇದ್ರೆ ಕೇಳಿ.